ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಭಗವಂತ ಕೊನೆಗೂ ಒಂದು ದಾರಿ ತೋರಿಸಿದ್ಯಲ್ಲ ಎಂದು ಮನದಲ್ಲೇ ದೇವರಿಗೆ ಧನ್ಯವಾದವನ್ನು ತಿಳಿಸಿದವಳು ಸಂತೋಷದಿಂದ ಮನೆಯೊಳಗೆ ಹೋದವಳು ತನ್ನ ತಂದೆಯ ಕೋಣೆಗೆ ಹೋದಳು. ವೀಲ್ ಚೇರ್ನಲ್ಲಿ ಕುಳಿತು ಪುಸ್ತಕ ಓದುತ್ತಲೇ ನಿದ್ದೆಗೆ ಜಾರಿದ್ದರು ಮುರಳಿಯವರು. ಮೆಲ್ಲನೆ ಹೆಜ್ಜೆ ಇಡುತ್ತಾ ಅವರ ಬಳಿ ಹೋದವಳು ಮೊದಲು ಅವರ ಕನ್ನಡಕವನ್ನು ತೆಗೆದಿಟ್ಟು ಬಳಿಕ ಪುಸ್ತಕವನ್ನು ತೆಗೆದಳು. ಅಷ್ಟರಲ್ಲಿ ಮುರಳಿಯವರು ಎಚ್ಚರಗೊಂಡರು. ಸಾರಿಪ್ಪ, ನಿಮ್ಮ ನಿದ್ದೆಯನ್ನು ಹಾಳು ಮಾಡಿಬಿಟ್ಟೆ ಎಂದವಳು ನುಡಿದಾಗ, ಅದಕ್ಕೆಲ್ಲ ಸಾರಿ ಯಾಕ್ಪುಟ್ಟ, ಪುಸ್ತಕ ಓದ್ತಾ ಓದ್ತಾ ಯಾವಾಗ ನಿದ್ದೆ ಬಂತೋ ಗೊತ್ತಾಗಲಿಲ್ಲ. ನನ್ನಿಂದ ಬೇರೇನೂ ಮಾಡೋಕ್ಕಾಗಲ್ಲ ಅಲ್ವಾ, ಏನು ಮಾಡಬೇಕಾದ್ರೂ ಇನ್ನೊಬ್ಬರ ಸಹಾಯ ಬೇಕೇ ಬೇಕು ಎಂದವರು ಗದ್ಗದಿತವಾಗಿ ನುಡಿದಾಗ, ಅಪ್ಪ ಪ್ಲೀಸ್, ನೀವು ಹೀಗೆ ನೋವು ಅನುಭವಿಸೋದು ನನಗೆ ಇಷ್ಟ ಇಲ್ಲ. You are not weak. ನೀವು ನಮ್ಮ ಇನ್ಸ್ಪಿರೇಷನ್. ನಿಮ್ಮಲ್ಲಿರೋ ಎನರ್ಜಿ, ಕಾನ್ಫಿಡೆನ್ಸ್ ಎಲ್ಲ ನೋಡಿ ಬೆಳೆದವಳು ತಾನೇ ನಾನು. ಅವತ್ತು ಆ ಆಕ್ಸಿಡೆಂಟ್ನಲ್ಲಿ ನಿಮಗೆ ಹೀಗಾಯಿತು ಅಂದ ಮಾತ್ರಕ್ಕೆ ನಿಮ್ಮಿಂದ ಏನೂ ಸಾಧ್ಯವಿಲ್ಲ, ನಿಮ್ಮಿಂದ ಯಾರಿಗೂ ಪ್ರಯೋಜನವಿಲ್ಲ, ಯಾಕೆ ಈ ರೀತಿ ಅಂದ್ಕೋತೀರಿ? ನಾವು ಚಿಕ್ಕವರಿದ್ದಾಗ ನಮಗೂ ನಡೆಯಲು ಸಾಧ್ಯವಾಗದೇ ಇದ್ದಾಗ ನೀವು ಅಮ್ಮ ನಮ್ಮನ್ನೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಿ ತಾನೆ. ನಿಮ್ಮ ಕಾಲುಗಳು ಸರಿಯಾಗೋ ತನಕ ನಾವು ನಿಮ್ಮನ್ನು ಹಾಗೆ ನೋಡ್ಕೋತೀವಿ, ಅದರಲ್ಲಿ ನಮ್ಗೆ ಯಾವುದೇ ಕಷ್ಟ ಇಲ್ಲ. ನೀವು ನಮ್ಮಪ್ಪ, ನಮ್ಮ ಹೀರೋ. ನೋಡ್ತಾ ಇರಿ, ಒಂದಿನ ನೀವು ಮೊದಲಿನಂತೆ ಎದ್ದು ನಡೆಯೋ ಸಮಯ ಬಂದೇ ಬರುತ್ತೆ. ಮೊದಲಿನ ಹಾಗೆ ಮತ್ತೆ ಎನರ್ಜೆಟಿಕ್ ಆಗಿ ಓಡಾಡ್ತೀರಿ, ನನಗೆ ನಂಬಿಕೆ ಇದೆಯಪ್ಪ ಎಂದು ಅವರಿಗೆ ಧೈರ್ಯ ನೀಡಿದಳು. ಮಗಳ ಪ್ರಬುದ್ಧತೆಯ ಮಾತು ಕೇಳಿ ಅವರಿಗೆ ಅವಳ ಬಗ್ಗೆ ಹೆಮ್ಮೆ ಅನಿಸಿತು. ಇನ್ನು ತಾನು ಈ ವಿಷಯದ ಬಗ್ಗೆ ಹೇಳಿ ಅವಳಿಗೆ ನೋವು ಕೊಡಬಾರದು ಎಂದು ಮನದಲ್ಲೇ ನಿರ್ಧರಿಸಿದರು. ಅಪ್ಪ, ಏನು ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಮಗಳೇ. ಹೌದು, ನೀನು ಹೋದ ಕೆಲಸ ಏನಾಯಿತು? ಅಪ್ಪ, ಅದು ಮ್ಯಾನೇಜರ್ ಲೋನ್ ಕೊಡೋಕ್ಕೆ ಒಪ್ಪಲಿಲ್ಲ. ಆಮೇಲೆ ರಾಜೀವ್ ಅಂಕಲ್ಗೆ ಕಾಲ್ ಮಾಡಿ ವಿಷಯ ಹೇಳಿದೆ. ನಾಳೆ ಹತ್ತು ಗಂಟೆಗೆ ಅವರು ಹೇಳೋ ಜಾಗಕ್ಕೆ ಬರಬೇಕಂತೆ, ಅವರು ಹಣದ ವ್ಯವಸ್ಥೆ ಮಾಡ್ತೀನಿ ಅಂದರು ಎಂದಳು ಸಂತೋಷದಿಂದ. ಎಲ್ಲ ಸರಿಯಾಗುತ್ತೆ, ನಿನ್ನ ಕನಸು ನನಸಾಗುತ್ತೆ ಎಂದರು ಮುರಳಿಯವರು. ಅವರ ಮಾತಿಗೆ ಅವಳು ಮುಗುಳ್ನಕ್ಕಳು. ಆ ನಗುವಲ್ಲಿ ಆತ್ಮವಿಶ್ವಾಸವಿತ್ತು. ಸಂಜೆ ಶ್ರೇಯಸ್ ಮನೆಗೆ ಬರುತ್ತಲೇ ಅವನ ಮುಖದಲ್ಲಿ ಕೋಪ ಕಾಣಿಸುತ್ತಿತ್ತು. ಅವನ ಹಿಂದೆಯೇ ಬಂದ ಸ್ವರಾಳ ಮುಖದಲ್ಲೂ ಗೆಲುವಿರಲಿಲ್ಲ. ಎಲ್ಲೋ ಏನೋ ಸರಿಯಿಲ್ಲ ಎಂಬುದನ್ನು ಮನಗಂಡ ಶ್ರೇಯಾ ಶ್ರೇಯಸ್ ಬಳಿ, ಶ್ರೇಯು ಯಾಕೋ ಹೀಗಿದ್ಯಾ, ಏನಾಯಿತು ಎಂದು ವಿಚಾರಿಸಿದಾಗ ಅವನು ಇನ್ನೂ ಮೌನವಾಗಿ ಕುಳಿತಿದ್ದನ್ನು ಕಂಡು ಇವನು ಸುಲಭವಾಗಿ ಬಾಯಿ ಬಿಡಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡವಳು ಸ್ವರಾಳ ಬಳಿ ಕುಳಿತಳು. ಸ್ವರು, ಏನಾಯ್ತಮ್ಮ, ಯಾಕಿಬ್ಬರು ಹೀಗಿದ್ದೀರಾ ಎಂದು ಕೇಳಿದಾಗ, ಅಕ್ಕ, ಇವನಿಂದ ನನ್ನ ಫ್ರೆಂಡ್ಸ್ ಮುಂದೆ ನನ್ನ ಮರ್ಯಾದೆ ಹೋಯಿತು ಎಂದು ಅಳತೊಡಗಿದಳು ಸ್ವರ.
ಅವಳನ್ನು ಹಾಗೋ ಹೀಗೋ ಸಮಾಧಾನ ಮಾಡಿ ಅವಳ ಬಾಯಿಯಿಂದ ವಿಷಯವನ್ನು ಹೊರಗಿಡುವ ಪ್ರಯತ್ನದಲ್ಲಿ ಯಶಸ್ವಿಯಾದಳು. ಅಕ್ಕ, ನಿನ್ನೆ ದೀಪ್ತಿ ವಿಷಯ ಹೇಳಿದೆ ತಾನೆ ಎಂದಾಗ ಹೌದು ಎಂಬಂತೆ ತಲೆ ಆಡಿಸಿದವಳ ಬಳಿ, ಇವತ್ತಿವನೇನು ಮಾಡ್ದ ಗೊತ್ತಾ ಅಕ್ಕ, ದೀಪ್ತಿ ಹತ್ರ ಹೋಗಿ ನಮ್ಮ ಅಕ್ಕನ ಹತ್ರ ಹೋಗಿ ನನ್ನ ಬಗ್ಗೆ ಕಂಪ್ಲೇಂಟ್ ಹೇಳ್ತೀಯಾ, ನಿನಗೆಷ್ಟು ಧೈರ್ಯ ಕುಳ್ಳಿ ಅಂತ ಅವಳ ಜೊತೆ ಜಗಳ ಮಾಡಿ ಬಂದಿದ್ದಾನೆ. ನೋಡಕ್ಕ, ಕಾಲೇಜಲ್ಲಿ ಇವನು ದೊಡ್ಡ ರೌಡಿ ಅಂತ ಅಂದ್ಕೊಂಡಿದ್ದಾನೆ ಇವನು. ಇನ್ಮುಂದೆ ನಾನು ಅವಳಿಗೆ ಹೇಗೆ ಮುಖ ತೋರಿಸಲಿ ಎಂದು ಅತ್ತಾಗ ಶ್ರೇಯಸ್ ಕೋಪದಿಂದ ತನ್ನ ಕೋಣೆಯತ್ತ ನಡೆದ. ಶ್ರೇಯಾ ಸ್ವರಾಳಿಗೆ ಸಮಾಧಾನ ಮಾಡಿದಳು. ತದನಂತರ ಶ್ರೇಯಸ್ ಕೋಣೆಯತ್ತ ನಡೆದವಳು, ಶ್ರೇಯು, ಯಾಕೆ ಪುಟ್ಟ ಹೀಗೆಲ್ಲ ಮಾಡ್ತಿದೀಯಾ? ಸ್ವರ ನಿನ್ನ ಅಕ್ಕ ಅನ್ನೋದು ನೆನಪಿರಲಿ. ಯಾಕೋ ಸುಮ್ಮನೆ ಅವಳ ಫ್ರೆಂಡ್ಸ್ ತಂಟೆಗೆ ಹೋಗ್ತೀಯಾ? ನಿಮ್ಮಿಬ್ಬರ ಜಗಳ ನೋಡಿದರೆ ಅಪ್ಪನಿಗೆ ತುಂಬ ನೋವಾಗುತ್ತೆ. ಮೊದಲೇ ಅವರು ತನ್ನಿಂದ ತನ್ನ ಮನೆಗಾಗಿ ಏನೂ ಮಾಡೋಕ್ಕಾಗ್ತಿಲ್ಲ ಅನ್ನೋ ಕೊರಗಲ್ಲಿದ್ದಾರೆ. ಅದರ ನಡುವೆ ನೀವು ನೋವು ಕೊಡಬೇಡಿ ಎಂದಾಗ ತನ್ನ ತಪ್ಪನ್ನು ಅರಿತವ ಸಾರಿ ಅಕ್ಕ ಎಂದಾಗ, ಸಾರಿ ನನಗೆ ಹೇಳಬೇಡ, ದೀಪ್ತಿಗೆ ಹೋಗಿ ಹೇಳು ಎಂದಳು ಶ್ರೇಯಾ. ನಾನೀಗ ಬಂದೆ ಎಂದು ಹೋದವ ಸ್ವಲ್ಪ ಹೊತ್ತಿನಲ್ಲಿ ಮರಳಿ ಬಂದ. ಅವನ ಮುಖದಲ್ಲಿ ತೃಪ್ತಿ ಇತ್ತು. ಅವನ ಹಿಂದೆಯೇ ಬಂದ ಸ್ವರಾಳ ಮುಖದಲ್ಲಿ ನಗುವಿತ್ತು. ಅಕ್ಕ, ದೀಪ್ತಿ ಕಾಲ್ ಮಾಡಿದ್ಲು, ಇವನು ಅವಳ ಮನೆಗೆ ಹೋಗಿ ಕ್ಷಮೆ ಕೇಳಿದ್ನಂತೆ, ನಿಂತಮ್ಮ ಒಳ್ಳೆಯವನು ಅಂತ ಅಂದ್ಲು ಎಂದಳು ಖುಷಿಯಲ್ಲಿ. ಹ್ಞೂ, ಅಂತೂ ನಿಮ್ಮಿಬ್ಬರ ಜಗಳ ಸರಿ ಹೋಯ್ತಲ್ಲ, ಬನ್ನಿ ಊಟ ಮಾಡುವ ಎಂದು ಇಬ್ಬರನ್ನು ಕರೆದೊಯ್ದಳು. ಎಲ್ಲರ ಊಟವಾದ ಬಳಿಕ ಸ್ವಲ್ಪ ಹೊತ್ತು ಕುಳಿತು ಮಾತನಾಡಿ ಮತ್ತೆ ತಮ್ಮ ತಮ್ಮ ಕೋಣೆಗೆ ಹೋಗಿ ಎಲ್ಲರೂ ಮಲಗಿದರೆ ಮೃದುಲಾರವರು ಲೋನ್ ವಿಷಯದ ಬಗ್ಗೆ ವಿಚಾರಿಸಿದಾಗ ನಡೆದ ವಿಷಯವನ್ನು ವಿವರಿಸಿದಳು ಶ್ರೇಯಾ. ಆಗೋದೆಲ್ಲ ಒಳ್ಳೆಯದಕ್ಕೆ, ರಾಜೀವಣ್ಣ ಹಣದ ವ್ಯವಸ್ಥೆ ಮಾಡಿದ್ದಾರಲ್ವಾ, ಎಲ್ಲ ಸರಿಯಾಗುತ್ತೆ ಎಂದರು. ಹೌದಮ್ಮ, ನಾನು ಹಾಗೆ ನಂಬಿದ್ದೀನಿ ಎಂದಳು. ಮರುದಿನ ಬೆಳಗ್ಗೆ ರಾಜೀವ್ರವರು ಹೇಳಿದ ಸ್ಥಳಕ್ಕೆ ಹೋದಳು. ಅದೊಂದು ದೊಡ್ಡ ಮನೆ ಎನ್ನುವುದಕ್ಕಿಂತ ಭವ್ಯವಾದ ಅರಮನೆ ಎಂದರೆ ತಪ್ಪಾಗಲಾರದು. ಅಂಕಲ್ ಯಾಕೆ ಇಲ್ಲಿಗೆ ಬರೋಕೆ ಹೇಳಿದ್ರು, ಇದು ಯಾರ ಮನೆ ಇರಬಹುದು ಎಂದು ಯೋಚಿಸುತ್ತಲೇ ಮನೆಯ ಗೇಟು ತೆರೆದಾಗ ವಾಚ್ಮ್ಯಾನ್ ಅವಳನ್ನು ತಡೆದು, ಯಾರು ಬೇಕು ಎಂದು ಕೇಳಿದಾಗ, ಅದು ರಾಜೀವ್ ಅಂಕಲ್ನ ನೋಡಬೇಕಿತ್ತು ಎಂದಳು. ರಾಜೀವ್ ಸರ್ನ ನೋಡಬೇಕಾ, ನಿಮ್ಮ ಹೆಸರು ಶ್ರೇಯಾ ಅಂತಾನಾ ಎಂದವನು ಕೇಳಿದಾಗ ಹೌದು ಎಂದಳು. ರಾಜೀವ್ ಸರ್ ನೀವು ಬರೋ ವಿಷಯ ಹೇಳಿದರು, ಒಳಗೆ ಹೋಗಿ ಮೇಡಮ್ ಎಂದು ವಿನಯದಿಂದ ಹೇಳಿದ. ಸರಿ ಎಂದವಳು ಮುಂದೆ ಹೆಜ್ಜೆ ಇಟ್ಟಳು. ಮನೆಯ ಮುಂದೆ ನಿಂತವಳಿಗೆ ಏನೋ ತಳಮಳ. ಅಷ್ಟರಲ್ಲಿ ರಾಜೀವ್ರವರು ಬಂದು, ಶ್ರೇಯಾ ಬಾಮ ಒಳಗೆ ಎಂದು ಕರೆದರು. ಗೊಂದಲದಿಂದಲೇ ಒಳಗೆ ಹೋದವಳು, ಅಂಕಲ್ ಇದು ಯಾರ ಮನೆ ಎಂದು ಪ್ರಶ್ನಿಸಿದವಳಿಗೆ, ಮೊದಲು ಅಲ್ಲಿ ಕೂತು ಮಾತಾಡೋಣ ಎಂದವರು ಅವಳನ್ನು ಹೂದೋಟದ ಬಳಿ ಕರೆದೊಯ್ದರು. ಹೂದೋಟದ ಮಧ್ಯದಲ್ಲಿ ಸುತ್ತಲೂ ಕುಳಿತುಕೊಳ್ಳುವ ಆಡಂಬರದ ಕುರ್ಚಿಗಳು, ಮಧ್ಯದಲ್ಲಿ ಟೀಪೋ ಇತ್ತು. ಅವಳು ಕುಳಿತ ಕೂಡಲೇ ಒಬ್ಬ ವಯಸ್ಸಾದ ವ್ಯಕ್ತಿ ಬಂದವರು, ಕಾಫಿ ತಗೋಮ ಎಂದರು. ಅವಳಿಗೆ ಯಾಕೋ ಮುಜುಗರವಾಯಿತು. ತಗೋಮ ಎಂದು ರಾಜೀವ್ರವರು ಹೇಳಿದಾಗ ಕಾಫಿ ಕಪ್ ಕೈಗೆತ್ತಿಕೊಂಡು thank you ತಾತ ಎಂದಳು.
ಅಂಕಲ್, ನೀವು ನನ್ನ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ, ಇದು ಯಾರ ಮನೆ ಎಂದಾಗ ರಾಜೀವ್ರವರು ನಗುತ್ತಾ, ಇದು ನನ್ನ ಬಾಸ್ ಮನೆ, ನಾನು ಅವರ ಪರ್ಸ್ನಲ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಿದ್ದೀನಿ. ನಿನಗೆ ಬಿಸ್ನೆಸ್ ಮಾಡಲು ಬೇಕಾದ ಹಣ ಕೊಡಲು ಒಪ್ಪಿದ್ದು ಬೇರೆ ಯಾರೂ ಅಲ್ಲ, ನನ್ನ ಬಾಸ್ ಎಂದರು. ಮತ್ತೆ ಅವರು ಎಲ್ಲಿ ಅಂಕಲ್ ಎಂದು ಕೇಳಿದವಳಿಗೆ, ಅವರು ಇದನ್ನು ನನಗೆ ವಹಿಸಿದ್ದಾರೆ, ಅವರು ನಿನಗೆ ಎಷ್ಟು ಬೇಕೋ ಅಷ್ಟು ಹಣ ಕೊಡಲು ಸಿದ್ಧರಿದ್ದಾರೆ, ಆದರೆ ಎಂದು ತಮ್ಮ ಮಾತನ್ನು ನಿಲ್ಲಿಸಿದವರು ಅವಳ ಮುಖವನ್ನು ನೋಡಿದಾಗ, ಆದರೆ ಏನು ಅಂಕಲ್ ಎಂದು ಪ್ರಶ್ನಿಸಿದವಳಿಗೆ, ಅವರದೊಂದು ಕಂಡೀಷನ್ ಇದೆ, ಅದಕ್ಕೆ ಒಪ್ಪಿದರೆ ಮಾತ್ರ ಅವರು ಹಣ ಕೊಡ್ತಾರೆ ಎಂದರು. ದೇವ್ರೇ, ಎಷ್ಟು ಅಂತ ನನ್ನ ಪರೀಕ್ಷೆ ಮಾಡ್ತೀಯಾ, ನಿನಗೆ ನನ್ನ ಮೇಲೆ ಕರುಣೆಯೇ ಇಲ್ವಾ ಎಂದು ಮನದಲ್ಲಿ ಅಂದುಕೊಂಡವಳು, ಅಂಕಲ್ ಅವರ ಕಂಡೀಷನ್ ಏನು? ಮನೆ ಪತ್ರ ತಂದಿದ್ದೀನಿ ಅಂಕಲ್ ಎಂದು ಹೇಳಿದಳು. ಅವರಿಗೆ ಸೆಕ್ಯೂರಿಟಿಯಾಗಿ ಮನೆಯ ಪತ್ರ ಬೇಡಮ್ಮ ಎಂದವರು ಹೇಳಿದಾಗ, ಮತ್ತೆ ಅವರ ಕಂಡೀಷನ್ ಏನು ಅಂಕಲ್, ಪ್ಲೀಸ್ ಬೇಗ ಹೇಳಿ ಅಂಕಲ್ ಎಂದಳು. ಅದು ಅವರ ಕಂಡೀಷನ್ ಏನು ಅಂದರೆ ಮುಂದುವರಿಯುವುದು.